ಜೀವನದಲ್ಲಿ ನೀವು ಪ್ರತಿದಿನ ಅನೇಕ ಜನರನ್ನ ಭೇಟಿ ಆಗ್ತೀರಿ. ಅವರಲ್ಲಿ ಹೆಚ್ಚಿನವರು ನಿಮಗೆ ಸಂಪೂರ್ಣ ಅಪರಿಚಿತರು. ಅವರ ಹೆಸರು, ಕೆಲಸ, ಬದುಕಿನ ಕತೆ ಇದ್ಯಾವುದೂ ನಿಮಗೆ ತಿಳಿದಿರೋದಿಲ್ಲ. ಆದ್ರೆ ಕೆಲವೊಮ್ಮೆ ಅಪರಿಚಿತರ ಒಳ್ಳೆಯ ನಡೆ ನಿಮ್ಮ ಹೃದಯವನ್ನ ಆಳವಾಗಿ ತಾಕುತ್ತೆ. ಬೆಳಗಿನ ಟೀ ಅಂಗಡಿಯಲ್ಲಿ ಹಿಂದೆ ನಿಂತವನೊಬ್ಬ ನೀವು ಮೊದಲು ಟೀ ತಗೊಳ್ಳಿ ಸರ್ ಅಂತ ಹೇಳೋದು, ಮಳೆ ಬರುವಾಗ ಕೊಡೆಯಡಿಯಲ್ಲಿ ನಿಮಗೆ ಜಾಗ ಕೊಡೋದು, ರಸ್ತೆಯಲ್ಲಿ ಬಿದ್ದ ನಿಮ್ಮ ವಸ್ತುವನ್ನ ಎತ್ತುಕೊಡೋದು, ಇವು ಚಿಕ್ಕ ಸಹಾಯವೇ ಆದ್ರೂ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ಅಂತಹ ಕ್ಷಣಗಳು ನಿಮಗೆ ಮಾನವೀಯತೆ ಅಂದ್ರೆ ಕೇವಲ ಕುಟುಂಬದವರಿಗೆ ಮತ್ತು ಸ್ನೇಹಿತರಿಗಷ್ಟೇ ಅಲ್ಲ, ಅದು ಎಲ್ಲರ ಹೃದಯದಲ್ಲೂ ಹರಿಯಬೇಕಾದ ಒಳ್ಳೆಯ ಬೆಳಕು ಎಂದು ತಿಳಿಸ್ಕೊಡುತ್ತೆ. ಅಪರಿಚಿತರಿಂದ ಬಂದ ಈ ನಿಸ್ವಾರ್ಥ ಸಹಾಯ ನಿಮ್ಮೊಳಗೆ ಮೌನವಾಗಿ ಒಂದು ಪಾಠ ಕಲಿಸುತ್ತೆ. ನೀವು ಸಹ ಯಾರಿಗಾದ್ರೂ ಒಮ್ಮೆ ನೆರವಾಗಿ ಎಂಬ ಸಂದೇಶ ನೀಡುತ್ತೆ. ಇಂತಹ ಪಾಠಗಳು ಶಾಲೆಯ ಪುಸ್ತಕಗಳಲ್ಲಿ ಸಿಗೋದಿಲ್ಲ, ಅವು ಜೀವನದ ಬೀದಿಗಳಲ್ಲೇ ಕಲಿಬೇಕು. ಯಾಕೆಂದ್ರೆ ಮಾನವೀಯತೆ ಅಂದ್ರೆ ಮಾತಿನಲ್ಲಿ ಹೇಳೋದಲ್ಲ, ಅದು ನಿಮ್ಮ ನಡೆಯಲ್ಲಿ ಕಾಣಬೇಕು. ಅಪರಿಚಿತರ ಒಂದು ನಗು, ಒಂದು ಸಹಾಯ ಹಸ್ತ, ಒಂದು ಚಿಕ್ಕ ನೆರವು, ಅವು ನಿಮ್ಮ ಮನಸ್ಸಿನಲ್ಲಿ ಆಸೆಯನ್ನು ಮೂಡಿಸ್ತವೆ. ಬದುಕು ಕಷ್ಟವಾದ್ರೂ ಈ ಪ್ರಪಂಚದಲ್ಲಿ ಇನ್ನೂ ಒಳ್ಳೆಯ ಜನ ಇದ್ದಾರೆ ಎಂಬ ನಂಬಿಕೆ ಬಲವಾಗುತ್ತೆ. ಜೀವನ ಎಷ್ಟೇ ವ್ಯಸ್ತವಾಗಿದ್ರೂ ಇನ್ನೊಬ್ಬರಿಗೆ ಸ್ವಲ್ಪ ಸಮಯ ಕೊಡೋದು ಮಾನವೀಯತೆಯ ಸೌಂದರ್ಯವನ್ನು ನಿಮಗೆ ನೆನಪಿಸುತ್ತೆ. ಇಂದು ಒಬ್ಬ ಅಪರಿಚಿತ ನಿಮಗೆ ಸಹಾಯ ಮಾಡಿದ್ರೆ ನಾಳೆ ನೀವು ಇನ್ನೊಬ್ಬರ ಬದುಕಿಗೆ ಆಸರೆ ಆಗ್ತೀರಿ. ಈ ಸರಪಳಿ ಹೀಗೆ ಮುಂದುವರೆದ್ರೆ ಮಾನವೀಯತೆ ಎಂದಿಗೂ ಮಾಯವಾಗುವುದಿಲ್ಲ. ಸಾರ್ವಜನಿಕ ಸ್ಥಳದಲ್ಲಿ ನಡೆದ ಒಂದು ಚಿಕ್ಕ ಘಟನೆ ಕೆಲವೊಮ್ಮೆ ನಿಮ್ಮ ಬದುಕಿನಲ್ಲಿ ದೊಡ್ಡ ಪಾಠವಾಗುತ್ತೆ. ಯಾವುದೋ ಬೀದಿಯಲ್ಲಿ, ಪಾರ್ಕ್ನಲ್ಲಿ, ಬಸ್ ಸ್ಟಾಪ್ಗಳಲ್ಲಿ ನಿಮಗೆ ಹಲವಾರು ಸಂದರ್ಭಗಳು ಎದುರಾಗ್ತವೆ. ಅಲ್ಲಿ ಯಾರಾದ್ರೂ ಮಾಡಿದ ಚಿಕ್ಕ ಸಹಾಯ, ತೋರಿಸಿದ ಉದಾರತೆ, ತಾಳ್ಮೆಯಿಂದ ನಡೆದುಕೊಂಡ ಕ್ಷಣ, ಇವು ನಿಮ್ಮ ಹೃದಯವನ್ನು ಸ್ಪರ್ಶಿಸಿ ಜೀವನದಲ್ಲಿ ಹೇಗಿರಬೇಕು ಎಂಬ ಪಾಠವನ್ನು ಕಲಿಸ್ತವೆ. ಒಮ್ಮೆ ಬಸ್ ಸ್ಟಾಪ್ ಬಳಿ ಒಬ್ಬರ ಪುಸ್ತಕ ಕೆಳಗೆ ಬಿದ್ದಾಗ ಅವರು ಅದನ್ನ ತೆಗೆದುಕೊಳ್ಳಲು ಪ್ರಯತ್ನ ಮಾಡ್ತಿದ್ರು. ಅಲ್ಲೇ ಹಾದು ಹೋಗ್ತಿದ್ದ ಇನ್ನೊಬ್ರು ತಕ್ಷಣ ಸಹಾಯ ಮಾಡ್ತಾರೆ. ಆ ಚಿಕ್ಕ ಸಹಾಯ ಎಲ್ಲರ ಹೃದಯ ತಟ್ಟುತ್ತೆ. ಇಂತಹ ಚಿಕ್ಕ ಕೆಲಸವೂ ಕೂಡ ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ಸಾರ್ವಜನಿಕ ಸ್ಥಳದಲ್ಲಿ ಎಲ್ಲರ ಮೇಲೂ ಒಲವು, ಸಹಾನುಭೂತಿ ತೋರಿಸೋದು ನಿಮ್ಮ ಹೊಣೆ. ಯಾರಿಗಾದ್ರೂ ಚಿಕ್ಕ ಸಹಾಯ ಮಾಡೋದು, ಅವರ ಮಾತನ್ನ ಗಮನವಿಟ್ಟು ಕೇಳೋದು ಮುಖ್ಯ. ಇವು ನಿಮ್ಮ ಮಾನವೀಯತೆಯನ್ನ ಬೆಳೆಸ್ತವೆ ಮತ್ತು ಹೃದಯವನ್ನ ವಿಶಾಲಗೊಳಿಸ್ತವೆ. ನೀವು ನೋಡುವ ದೃಷ್ಟಿಯಿಂದ ನಿಮ್ಮ ನಡೆ ಸರಿ ಇದೆಯೇ ಎಂದು ಯೋಚಿಸಬೇಕು. ನೀವು ಒಳ್ಳೆಯ ಮಾರ್ಗದಲ್ಲಿದ್ದೀರೋ ಅಥವಾ ಬದಲಾವಣೆ ಮಾಡ್ಕೋಬೇಕು ಅಂತ ನಿಮ್ಮನ್ನ ನೀವೇ ಪದೇ ಪದೇ ಕೇಳ್ಕೋಬೇಕು. ಆದ್ದರಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಕಂಡುಬರುವ ಚಿಕ್ಕ ಘಟನೆಗಳು ನಿಮ್ಮ ಬದುಕಿಗೆ ಅರ್ಥ ಕೊಡ್ತವೆ. ಅಲ್ಲಿ ಕಲಿತ ಪಾಠಗಳು ನಿಮಗೆ ಒಳ್ಳೆಯವರಾಗಲು ಪ್ರೇರೇಪಿಸ್ತವೆ. ಜೀವನ ಎಷ್ಟೇ ದೊಡ್ಡದಾದ್ರೂ ಅಲ್ಲಿ ನಡೆಯುವ ಚಿಕ್ಕ ಘಟನೆಗಳು ಮತ್ತು ನೀವು ಮಾಡೋ ಚಿಕ್ಕ ಸಹಾಯ ತುಂಬಾ ಮಹತ್ವ ಪಡೆದುಕೊಳ್ಳುತ್ತೆ. ಪ್ರತಿದಿನ ನೀವು ಮಾಡುವ ಚಿಕ್ಕ ಕೆಲಸಗಳು, ಹೃದಯಕ್ಕೆ ಹತ್ತಿರವಾಗುವ ನಡೆಗಳು ಬದುಕಿಗೆ ನಿಜವಾದ ಅರ್ಥ ಕೊಡ್ತವೆ. ಈ ಕಾಲದಲ್ಲಿ ಎಲ್ಲವೂ ತಕ್ಷಣ ಸಿಗಬೇಕು ಅನ್ನೋ ಭಾವನೆ ಹೆಚ್ಚಾಗಿದೆ. ಇಂತಹ ಸಮಯದಲ್ಲಿ ತಾಳ್ಮೆಯಿಂದ ಇರೋದು ಸುಲಭವಲ್ಲ. ಫಲ ತಡವಾದ್ರೆ ಬೇಸರ ಆಗೋದು ಸಹಜ. ಆದ್ರೂ ತಾಳ್ಮೆ ಜೀವನಕ್ಕೆ ತುಂಬಾ ಮುಖ್ಯ. ಕೋಪ ಬಂದಾಗ ತಾಳ್ಮೆಯಿಂದ ಇರೋದು, ಕಷ್ಟ ಬಂದಾಗ ಧೈರ್ಯವಾಗಿ ಎದುರಿಸೋದು, ಇದು ನಿಮ್ಮ ಮನಸ್ಸನ್ನ ಬಲಪಡಿಸುತ್ತೆ. ಇಂದಿನ ಮಕ್ಕಳು ಮತ್ತು ಯುವಕರು ತಕ್ಷಣ ಫಲ ಬಯಸ್ತಾರೆ. ಆದ್ರೆ ಜೀವನದಲ್ಲಿ ಯಶಸ್ಸು ತಾಳ್ಮೆ ಮತ್ತು ಶ್ರಮದಿಂದ ಮಾತ್ರ ಸಿಗುತ್ತೆ. ಸಂಯಮವಿಲ್ಲದೆ ಅದು ಸಾಧ್ಯವಿಲ್ಲ. ಆದ್ದರಿಂದ ಮಕ್ಕಳಿಗೆ ಸಂಯಮ ಕಲಿಸಬೇಕು. ಅದು ಅವರ ಬದುಕಿಗೆ ಸರಿಯಾದ ದಾರಿ ತೋರಿಸುತ್ತೆ. ತಾಳ್ಮೆಯಿಂದ ನಿಯಮ ಪಾಲಿಸಿಕೊಂಡು ಮುಂದೆ ಸಾಗೋದೇ ನಿಜವಾದ ಸಂಯಮ.
ಸಂಯಮ ಇದ್ದರೆ ನಿಮ್ಮ ಕನಸುಗಳು ನೆರವೇರುತ್ತೆ. ಆದ್ದರಿಂದ ಪ್ರತಿದಿನ ಸ್ವಲ್ಪ ಸಂಯಮ ಬೆಳೆಸ್ಕೊಳ್ಳಿ. ಅದುವೇ ನಿಮ್ಮ ಬಲ ಮತ್ತು ಯಶಸ್ಸಿಗೆ ದಾರಿ. ಸಂಯಮವೇ ನಿಜವಾದ ಶಕ್ತಿ. ಅದನ್ನ ನಂಬಿ ಬದುಕನ್ನ ಸುಂದರವಾಗಿ ನಡೆಸಿ. ಹೆಣ್ಣು ಎಂದರೆ ಕೇವಲ ಸೌಂದರ್ಯದ ಪ್ರತೀಕವಲ್ಲ, ಅವಳು ಧೈರ್ಯದ ಸಂಕೇತ. ಮನೆಯೊಳಗೆ ಆಗಲಿ ಅಥವಾ ಹೊರಗಡೆ ಆಗಲಿ, ಅವಳು ಅನುದಿನವೂ ಹೋರಾಟ ಮಾಡಿ ತನ್ನ ಧೈರ್ಯದಿಂದಲೇ ಎಲ್ಲರ ಮನವನ್ನು ಗೆಲ್ತಾಳೆ. ಹೆಣ್ಣು ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾಳೆ. ಸಮಾಜದ ನಿರೀಕ್ಷೆಗಳು, ಕೆಲಸದ ಒತ್ತಡ, ಕುಟುಂಬದ ಜವಾಬ್ದಾರಿ ಎಲ್ಲವೂ ಅವಳ ಭುಜದ ಮೇಲಿರುತ್ತೆ. ಆದ್ರೂ ಅವಳು ಧೈರ್ಯದಿಂದ ಎದುರಿಸಿ ನಂಬಿಕೆಯಿಂದ ಮುನ್ನಡೀತಾಳೆ. ಹೆಣ್ಣಿನ ಧೈರ್ಯ ಅಂದ್ರೆ ಆಕೆ ಶಾಂತವಾಗಿ ಸಮಸ್ಯೆಯನ್ನ ಎದುರಿಸ್ತಾಳೆ, ನೋವಿದ್ದರೂ ಕುಗ್ಗದೆ ಮುಂದೆ ಹೋಗ್ತಾಳೆ ಮತ್ತು ತನ್ನ ಹಕ್ಕಿಗಾಗಿ ಹೋರಾಡ್ತಾಳೆ. ಹೆಣ್ಣು ಕೇವಲ ದೈಹಿಕ ಬಲಕ್ಕೆ ಮಾತ್ರ ಸೀಮಿತವಲ್ಲ, ಅವಳು ಮಾನಸಿಕವಾಗಿಯೂ ಸದೃಢಳು. ಹೆಣ್ಣು ತನ್ನ ಬದುಕನ್ನ ಕಟ್ಟಿಕೊಳ್ಳಲು ಹೋರಾಡ್ತಾಳೆ. ಅವಳ ಧೈರ್ಯ ಜೀವನದ ಕತ್ತಲನ್ನು ದೂರ ಮಾಡಿ ಬೆಳಕು ಮೂಡಿಸುತ್ತೆ. ಹೀಗಾಗಿ ಹೆಣ್ಣಿನ ಧೈರ್ಯವನ್ನ ಗೌರವಿಸೋಣ, ಅವಳಿಂದ ಪಾಠ ಕಲಿಯೋಣ. ಹೆಣ್ಣಿನ ಧೈರ್ಯವೇ ನಿಜವಾದ ಶಕ್ತಿ. ಅದು ನಿಮ್ಮ ಜೀವನಕ್ಕೆ ದಾರಿ ತೋರಿಸುತ್ತೆ. ಅಪ್ಪ ನಮ್ಮ ಮನೆಗೆ ಆಧಾರ, ನಮ್ಮ ಬದುಕಿಗೆ ದಾರಿ ತೋರಿಸುವ ಮೊದಲ ಗುರು. ಅವರ ಮಾತುಗಳು ತುಂಬಾ ಸರಳವಾಗಿರ್ತವೆ, ಆದ್ರೆ ಅದರೊಳಗೆ ದೊಡ್ಡ ಅರ್ಥ ಅಡಗಿರುತ್ತೆ. ಚಿಕ್ಕವನಾಗಿದ್ದಾಗ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ಕೆಲಸ ಸರಿಯಾಗಿ ಮಾಡು, ಕಷ್ಟಕ್ಕೆ ಹೆದರಬೇಡ ಎಂಬ ಮಾತುಗಳು ಕೇವಲ ನಿಯಮಗಳಂತೆ ತೋರ್ತಾ ಇದ್ವು. ಆದ್ರೆ ಬೆಳೀತಾ ಬೆಳೀತಾ ಅವು ಜೀವನದಲ್ಲಿ ಎಷ್ಟು ಮುಖ್ಯ ಎಂಬುದು ಅರ್ಥವಾಗ್ತಾ ಹೋಗುತ್ತೆ. ಅಪ್ಪನ ಮಾತುಗಳಲ್ಲಿ ಅನುಭವದ ತೂಕ ಇದೆ. ಅವರು ಜೀವನದಲ್ಲಿ ಕಂಡ ಕಷ್ಟ, ಸವಾಲು, ಹೋರಾಟ ಇವೆಲ್ಲವನ್ನ ಒಂದು ಚಿಕ್ಕ ಮಾತಿನಲ್ಲಿ ಹೇಳ್ಬಿಡ್ತಾರೆ. ನಾವು ತಪ್ಪು ದಾರಿಗೆ ಹೋಗ್ತಿದ್ರೆ ಅವರು ಕೊಟ್ಟ ಒಂದು ಚಿಕ್ಕ ಸಲಹೆ ಸರಿಯಾದ ದಾರಿಗೆ ತರುತ್ತೆ. ಅವರ ಮಾತುಗಳು ಕೇವಲ ಕಿವಿಗೆ ಮಾತ್ರವಲ್ಲ, ಹೃದಯಕ್ಕೂ ತಾಗುತ್ತೆ. ಕಾಲ ಕಳೆದರೂ ಆ ಮಾತುಗಳು ಮರೆತೇ ಹೋಗೋದಿಲ್ಲ. ಯಾವ ಕಷ್ಟ ಬಂದರೂ ಅವು ನಮ್ಮನ್ನ ದೃಢವಾಗಿ ನಿಲ್ಲಿಸ್ತವೆ. ಅಪ್ಪನ ಮಾತುಗಳು ನಮ್ಮ ಬದುಕಿನ ನಕ್ಷೆ. ಅವು ಯಾವ ದಾರಿಗೆ ಹೋಗ್ಬೇಕು, ಹೇಗೆ ನಡೆದುಕೊಳ್ಬೇಕು ಅನ್ನೋದನ್ನ ಹೇಳ್ತವೆ. ಆ ಮಾತುಗಳನ್ನ ಮನ್ಸಲ್ಲಿ ಇಟ್ಕೊಂಡ್ರೆ ಯಾವ ಕಷ್ಟವನ್ನು ಬೇಕಾದ್ರೂ ಗೆಲ್ಲಬಹುದು. ಅಪ್ಪನ ಮಾತುಗಳು ನಮ್ಮನ್ನ ಒಳ್ಳೆಯವರನ್ನಾಗಿ, ಬಲಿಷ್ಠರನ್ನಾಗಿ ಮಾಡುವ ನಿಜವಾದ ಜೀವನ ಪಾಠ.